ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಸೀತೆ, ನಿನ್ನನ್ನು ಸದಾ ಅಕ್ಕರೆಯಿಂದ ಕಾಣುತ್ತಿದ್ದ ತಂದೆಯವರು ನಿನ್ನ ಮಾವ ದಶರಥ ಮಹಾರಾಜ ಇನ್ನಿಲ್ಲ. ಲಕ್ಷ್ಮಣ, ನನ್ನೊಂದಿಗೆ ನೀನು ಕೂಡ ತಂದೆ ಇಲ್ಲದ ತಬ್ಬಲಿ ಆಗಿಬಿಟ್ಟೆಯಲ್ಲ. ಲಕ್ಷ್ಮಣ, ಹಿಪ್ಪೆಯ ಕಾಯಿಂದ ಸಿದ್ಧಪಡಿಸಿದ ಹಿಂಡಿಯನ್ನು, ಮಡಿಯಾದ ನಾರು ವಸ್ತ್ರವನ್ನು ತೆಗೆದುಕೊಂಡು ಬಾ. ತಂದೆಯವರಿಗೆ ಜಲತರ್ಪಣವನ್ನು ಸಲ್ಲಿಸಲು ನಾವು ನದಿಗೆ ಹೊರಡೋಣ. ಹೇ ತಾತ, ತುಭ್ಯಮೇ ತದ್ಭವತು. ತಂದೆ, ಈ ತೀರ್ಥವನ್ನು ನಿಮಗೆ ಅರ್ಪಿತವಾಗಲಿ. ರಾಜಶ್ರೇಷ್ಠನೇ, ನಾನು ಸಮರ್ಪಿಸುವ ನಿರ್ಮಲವೂ ಕ್ಷಮರಹಿತವೂ ಆದ ಈ ಜಲತರ್ಪಣವು ನಿಮಗೆ ಪಿತೃಲೋಕದಲ್ಲಿ ದೊರಕಲಿ.
ಮಹಾಪ್ರಭುಗಳಿಗೆ ಪ್ರಣಾಮಗಳು.
ಅಮಾತ್ಯರೇ, ವಿಷಯವೇನಾದರೂ ತಿಳಿಯಿತೆ?
ಅಯೋಧ್ಯೆಯಲ್ಲಿ ರಾಜಪುತ್ರರಾಗಲಿ ರಾಜಮಾತೆಯರಾಗಲಿ ಇಲ್ಲವೆಂಬ ಸುದ್ದಿ ಬಂದಿದೆ ಪ್ರಭು.
ಏನು, ಅಯೋಧ್ಯೆಯಲ್ಲಿ ಯಾರೂ ಇಲ್ಲವೇ? ಅವರೆಲ್ಲ ಎಲ್ಲಿಗೆ ಹೋದರು ಮಂತ್ರಿಗಳೇ?
ಚದುರಂಗ ಬಲ ಸಹಿತ ಭರತ ಮತ್ತು ಶತ್ರುಘ್ನರು ಚಿತ್ರಕೂಟದಲ್ಲಿರುವ ಸೀತಾರಾಮ ಲಕ್ಷ್ಮಣರನ್ನು ನೋಡಲು ಹೋಗಿದ್ದಾರಂತೆ.
ಚಿತ್ರಕೂಟವೆಂದರೆ ಅದು ಅರಣ್ಯ ಪ್ರದೇಶವಲ್ಲವೇ? ಸೀತಾರಾಮ ಲಕ್ಷ್ಮಣರು ಅಲ್ಲೇನು ಮಾಡುತ್ತಿದ್ದಾರೆ? ಪ್ರಭು, ಇದಕ್ಕೆ ಕುಟುಂಬ ಕಲಹ ಕಾರಣವೇ?
ಹ್ಮ್ ಛೇ ಛೇ, ದಶರಥ ಮಹಾರಾಜರ ಅರಮನೆಯಲ್ಲಿ ಕುಟುಂಬ ಕಲಹಕ್ಕೆ ಅವಕಾಶವೇ ಇಲ್ಲ. ತಂದೆ ತಾಯಿ ಪುತ್ರರೆಲ್ಲರೂ ಆದರ್ಶವಾದಿಗಳು. ಅಭಿಪ್ರಾಯ ಭೇದಕ್ಕೆ ಅವಕಾಶವಿಲ್ಲವೆಂದ ಮೇಲೆ ಕಲಹವಾಗಲು ಸಾಧ್ಯವೇ ಇಲ್ಲದೆ.
ಹಾಗಿದ್ದರೆ ಸೀತೆ ರಾಮ ಲಕ್ಷ್ಮಣರು ಚಿತ್ರಕೂಟಕ್ಕೆ ಹೋಗಲು ಕಾರಣವೇನು?
ಅದೊಂದು ದುರಂತ ಕತೆ ಮಹಾರಾಣಿಯವರೇ. ತಾವು ಕೇಳಿದರೆ ಖಂಡಿತ ದುಃಖಿಸುತ್ತೀರಿ.
ಸುಖವೋ ದುಃಖವೋ ತಿಳಿದು ಬಂದ ವಿಷಯವನ್ನು ತಿಳಿಸಿಬಿಡು. ದುಃಖವಾಗುವುದೆಂದು ಸತ್ಯವನ್ನು ಮರೆಮಾಚಲು ಸಾಧ್ಯವೇ?
ಅದೇನಾಯಿತೆಂದರೆ,
ಅಯ್ಯೋ ದೇವರೇ, ಇದೆಂಥ ಅನ್ಯಾಯ! ಮಗಳೇ ಸೀತೆ, ಸುಕುಮಾರಿಯಾದ ನಿನಗೆ ವನವಾಸವೇ? ಹದಿನಾಲ್ಕು ವರ್ಷ, ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯದಲ್ಲಿ ನೀನು ಹೇಗೆ ತಾನೇ ವಾಸ ಮಾಡುವೆ? ಹೇಗಿರುವೆ ಮಗಳೇ, ಹೇಗಿರುವೆ?
ನಮ್ಮ ಮುದ್ದಿನ ಮಗಳು ತಾನು ಮಾಡದ ಅಪರಾಧಕ್ಕೆ ಇಂತಹ ಕಠಿಣ ಶಿಕ್ಷೆಗೆ ಗುರಿಯಾಗಬೇಕೆ? ಸುಖದಿಂದ ಬೆಳೆದ ನಮ್ಮ ಸೀತೆ ಅರಣ್ಯದ ಕಷ್ಟಗಳನ್ನು ಹೇಗೆ ಸಹಿಸುವಳು? ಅಯ್ಯೋ
ಮಹಾಪ್ರಭು, ನಾನೀಗಲೇ ಸೀತಾರಾಮರನ್ನು ನೋಡಲೇಬೇಕು, ನೋಡಲೇಬೇಕು. ಇಲ್ಲದಿದ್ದರೆ ನನ್ನ ಜೀವ ನಿಲ್ಲುವುದಿಲ್ಲ, ನನ್ನ ಜೀವ ನಿಲ್ಲುವುದಿಲ್ಲ ಪ್ರಭು.
ದೇವಿ, ನಾವು ಕೂಡಲೇ ಚಿತ್ರಕೂಟಕ್ಕೆ ಹೊರಡೋಣ. ಅಮಾತ್ಯರೇ, ಸೈನ್ಯಕ್ಕೆ ಸಿದ್ಧಪಡಿಸಿ.
ಅಪ್ಪಣೆ ಪ್ರಭು.
ಅಯ್ಯೋ ಭಗವಂತ, ಅಯ್ಯೋ ಭಗವಂತ, ಈ ದೃಶ್ಯವನ್ನು ನೋಡಲು ನನ್ನನ್ನು ಬದುಕಿಸಿರುವೆಯ. ಚಿನ್ನ ಬೆಳ್ಳಿಗಳಿಂದ ಕೂಡಿದ, ಅಮೃತ ಶಿಲೆಯ ಹಾಸುಗಲ್ಲುಗಳಿಂದ ಕೂಡಿದ ಅರಮನೆಯಲ್ಲಿ ವಾಸಿಸಬೇಕಾದ ನನ್ನ ಪುತ್ರ ಇಂದು ದೀನನಂತೆ ಈ ಚಿಕ್ಕ ಕುಟೀರದಲ್ಲಿ ವಾಸಿಸುವಂತಾಯಿತಲ್ಲ. ಇದನ್ನು ನೋಡಲು ನಾನು ಬದುಕಿರುವೆನಲ್ಲ.
ಅಕ್ಕ, ಸಮಾಧಾನ ಮಾಡಿಕೊ. ನಾವೀಗ ಬಂದಿರುವುದು ರಾಮಚಂದ್ರನನ್ನು ನೋಡುವುದಕ್ಕೆ, ಅವನ ಈ ದುಸ್ಥಿತಿಯನ್ನು ಕಳೆದು ಅವನನ್ನು ಮರಳಿ ಅಯೋಧ್ಯೆಗೆ ಕರೆದೊಯ್ಯುವುದಕ್ಕೆ. ದುಃಖ ನಿವಾರಣೆಯ ಸಂದರ್ಭದಲ್ಲಿ ಸಂಕಟ ಪಡಬಾರದು, ಸಮಾಧಾನ ಮಾಡಿ.
ನಿನ್ನ ಮಾತು ನಿಜ ಸುಮಿತ್ರೆ, ನಿನ್ನ ಮಾತು ನಿಜ. ನನ್ನ ರಾಮನನ್ನು ಕಾಣುವ ಭಾಗ್ಯವಾದರೂ ನನಗೆ ದೊರೆಯಿತಲ್ಲ, ಅಷ್ಟೇ ನನಗೆ ಸಾಕು, ಅದು ನನಗೆ ಸಾಕು.
ಸಹೋದರಿ ಕೌಸಲ್ಯ, ಸಹೋದರಿ ಸುಮಿತ್ರ, ಸೀತಾ ರಾಮ ಲಕ್ಷ್ಮಣರ ಈ ದುರಾವಸ್ಥೆಗೆ ಕಾರಣಳಾದ ನಾನೇ ಅವರು ಹಿಂದಿರುಗಿ ಬರುವಂತೆ ಶಕ್ತಿ ಮೀರಿ ಪ್ರಯತ್ನ ಪಡುತ್ತೇನೆ.
ರಾಮ, ಕುಮಾರ,
ಆಹಾ, ನನ್ನ ಎಲ್ಲ ಮಾತೆಯರನ್ನು ನಾನಿರುವ ಕಡೆಯೇ ನೋಡುತ್ತಿದ್ದೇನೆ. ನನ್ನ ಭಾಗ್ಯವೇ ಭಾಗ್ಯ. ಇದು ನನ್ನ ಜೀವನದ ಅತ್ಯಂತ ಸಂತೋಷದ ದಿನ.
ರಾಮ, ಹದಿನಾಲ್ಕು ವರ್ಷಗಳು ನಿನ್ನನ್ನು ಕಾಣುವುದೇ ಇಲ್ಲ ಎಂದುಕೊಂಡಿದ್ದೆ. ಆದರೆ ಭರತನಿಂದಾಗಿ ಕಾಣುವಂತಾಯಿತು. ನನ್ನ ಹೋದ ಜೀವ ಮತ್ತೆ ಬಂದಂತಾಯಿತು.
ಮಾತೆ, ನಾವು ಅಯೋಧ್ಯೆಯಿಂದ ಹೊರಟಾಗಲಿಂದ ನಿಮ್ಮೆಲ್ಲರ ಹಿತಚಿಂತನೆ ಮಾಡುತ್ತಿದ್ದೆ. ಆದರೆ ತಮ್ಮೆಲ್ಲರನ್ನು ಇಷ್ಟು ಬೇಗ ಸಂದರ್ಶಿಸುತ್ತೇನೆ ಎಂದು ನಾನು ಅಂದುಕೊಂಡಿರಲಿಲ್ಲ.
ಲಕ್ಷ್ಮಣ, ವನವಾಸಕ್ಕೆ ಬರುವ ಅನಿವಾರ್ಯತೆ ನಿನಗಿಲ್ಲದಿದ್ದರೂ ಸೋದರನ ಪ್ರೇಮಕ್ಕಾಗಿ ನನ್ನ ರಾಮನನ್ನು ಹಿಂಬಾಲಿಸಿಕೊಂಡು ಬಂದೆ. ರಾಮನ ಸೇವೆಗೆ ನೀನಾದರೂ ಇರುವೆಯಲ್ಲ ಎಂಬ ಸಮಾಧಾನ ನನಗಿದ್ದರೂ ಊರ್ಮಿಳೆಯನ್ನು ನೆನೆಸಿಕೊಂಡರೆ ನನಗೆ ದುಃಖವಾಗುತ್ತದೆ.
ಮಾತೆ, ನಿಮ್ಮ ಕ್ಷೇಮಕ್ಕಾಗಿ ಅಯೋಧ್ಯೆಗೆ ಮರಳು ಎಂದು ರಾಮಚಂದ್ರ ಹೇಳಿದರು. ಅದನ್ನು ಕೇಳದೆ ನಾನು ಇಲ್ಲೇ ಉಳಿದು ಬಿಟ್ಟೆ.
ನಿನ್ನ ನಿರ್ಧಾರ ಸರಿಯಾಗಿದೆ ಕುಮಾರ. ನಮ್ಮ ಕ್ಷೇಮಕ್ಕಾಗಿ ಅರಮನೆಯಲ್ಲಿರುವುದಕ್ಕಿಂತ ಸೀತಾರಾಮರ ಕ್ಷೇಮಕ್ಕಾಗಿ ನೀನು ಅರಣ್ಯದಲ್ಲಿರುವುದೇ ಸರಿ.
ನನ್ನ ಅತ್ತೆಯವರ ಸೇವೆ ಮಾಡುವ ಭಾಗ್ಯ ತಪ್ಪಿತ್ತಲ್ಲ ಎಂಬ ವಿಷಾದ ನನ್ನಲ್ಲಿತ್ತು. ಈಗ ನಿಮ್ಮನ್ನೆಲ್ಲ ಕಂಡು ಸ್ವಲ್ಪ ಸಮಾಧಾನವಾಯಿತು.
ಸೀತೆ ಜನಕನ ಪುತ್ರಿಯಾಗಿ, ದಶರಥನ ಸೊಸೆಯಾಗಿ, ನನ್ನ ರಾಮನ ಸತಿಯಾಗಿ ಈ ವನವಾಸವನ್ನು ಹೇಗೆ ಸಹಿಸುತ್ತಿರುವೆ? ಕಮಲದಂತೆ ಇರುವ ನಿನ್ನ ಮುಖ ಬಾಡಿ ಹೋಗಿರುವುದನ್ನು ಕಂಡು ನನ್ನ ಕರುಳೇ ಕಿತ್ತು ಬರುತ್ತಿದೆ.
ಬೇಡ ಮಾತೆ, ನೀವು ದುಃಖಿಸಬಾರದು. ಈ ಕಷ್ಟ ಕಾರ್ಪಣ್ಯಗಳೆಲ್ಲ ತಾತ್ಕಾಲಿಕ. ಬಹುಬೇಗನೆ ನಿಮ್ಮ ದುಃಖದ ಕಾರ್ಮೋಡ ಸೆರೆದು ಸಂತೋಷದ ಪೂರ್ಣಚಂದ್ರ ಕಾಣಿಸುತ್ತಾನೆ.
ಮಾರೀಚ,
ಮಹಾಪ್ರಭು,
ನನಗೆ ಅಚ್ಚರಿಯಾಗುತ್ತಿದೆ. ಆ ಅಧಿಕ ಪ್ರಸಂಗಿ ಕುಬೇರ ಅಲಕಾಪುರಿಯ ಅರಮನೆಯಲ್ಲಿ ತಲೆಮರೆಸಿಕೊಂಡಿದ್ದಾನೋ ಅಥವಾ ನನಗೆ ಹೆದರಿ ಲಂಕೆಯನ್ನು ಬಿಟ್ಟು ಓಡಿದ ಹಾಗೆ ಈ ಅಲಕಾಪುರಿಯನ್ನು ಬಿಟ್ಟು ಪಲಾಯನ ಮಾಡಿದ್ದಾನೋ ಹೇಗೆ?
ಪ್ರಭು, ಚಂಡಮಾರುತದಂತೆ ಅಲಕಾಪುರಿಯನ್ನು ನಮ್ಮ ಸೈನ್ಯವು ಮುತ್ತಿದಾಗ ಅವರ ಬಹುತೇಕ ಸೈನ್ಯವು ನಾಶವಾಗಿ ಹೋಗಿದೆ. ಉಳಿದವರು ದಿಕ್ಕಾಪಾಲಾಗಿ ಓಡಿ ಹೋಗಿದ್ದಾರೆ. ಈ ಹೊತ್ತಿಗೆ ಆ ಕುಬೇರನ ಜಂಘಾಬಲವು ಉಡುಗಿ ಹೋಗಿರುತ್ತದೆ.
ಆ ಅವನ ಪಡೆಯು ಪುಡಿ ಪುಡಿಯಾದರೂ ನನ್ನೆದುರು ಗಡಗಡನೆ ನಿಂತು ಮಂಡಿಯೂರು ಬೇಡುವುದನ್ನು ಬಿಟ್ಟು ಈ ಕುಬೇರನು ಎಲ್ಲಿಗೆ ಹೋಗಿದ್ದಾನೆ? ಆ?
ಪಲಾಯನ ಮಾಡಿ ಕೈಲಾಸಪತಿಯ ಶರಣಾಗಿದ್ದಾನೋ ಹೇಗೆ?
ಎಲ್ಲವೋ ದುರಹಂಕಾರಿ ದಶಕಂಠ, ನಮ್ಮ ಕುಬೇರ ಪ್ರಭುಗಳು ನಿನ್ನನ್ನು ನೋಡಿ ಎಲ್ಲಿಯೂ ಅಡಗಿ ಕುಳಿತಿಲ್ಲ. ಅನಾಚಾರ, ಸಹೋದರ ದ್ರೋಹಿಗಳಿಂದ ಅಧರ್ಮಿಯಾದ ನಿನ್ನ ಜೊತೆ ಯುದ್ಧ ಮಾಡುವುದು ಅವರಿಗೆ ಶೋಭೆಯಲ್ಲ. ನಿನ್ನಂತಹ ಪಾತಕಿಯನ್ನು ಸೋಲಿಸಲು ಕುಬೇರ ಪ್ರಭುಗಳೇಕೆ ಬೇಕು? ಅವರ ಸೇವಕನಾದ ಈ ಮಣಿಭದ್ರನೇ ಸಾಕು. ಮೊದಲು ನನ್ನ ಜೊತೆ ಯುದ್ಧ ಮಾಡಿ ಗೆದ್ದು ನಿನ್ನ ಜೀವ ಉಳಿಸಿಕೋ ನೋಡೋಣ.
ಏನು, ನೀನು ನನ್ನೊಡನೆ ಯುದ್ಧ ಮಾಡುತ್ತೀಯ? ಯೋಗ್ಯತೆಗೆ ಮೀರಿ ಮಾತನಾಡುತ್ತಿರುವ ನಿನ್ನನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುತ್ತೇನೆ.
ತಾಳ್ಮೆ ಪ್ರಭು, ಸೋದರನೊಡನೆ ಹೋರಾಡಲು ಬಂದು ಈ ಸೇವಕನೊಡನೆ ಕಾದಾಡಿದ ಎಂಬ ಅಪಕೀರ್ತಿ ತಮಗೇಕೆ?
ಅಂದರೆ ನನ್ನನ್ನು ಕೆಣಕುತ್ತಿರುವ ಈ ಕೂಳನನ್ನು ನೀನು ಸಂಹಾರ ಮಾಡುವೆಯ ಮಾರೀಚ?
ಪ್ರಭು, ಇವನು ನನ್ನ ಘನತೆಗೂ ತಕ್ಕವನಲ್ಲ. ಇವನನ್ನು ಸಂಹರಿಸಲು ನಮ್ಮ ಧೂಮ್ರಾಕ್ಷನೇ ಸಾಕು. ಧೂಮ್ರಾಕ್ಷ,
ಏನಪ್ಪಣೆ ಪ್ರಭು?
ನಿನ್ನ ಪರಾಕ್ರಮದಿಂದ ಈ ದುರುಳನನ್ನು ಈಗಲೇ ಸಂಹರಿಸು.
ಓಹೋ, ಅದೆಷ್ಟರ ಮಹಾ ಕೆಲಸ! ಏ ಯಕ್ಷ ಕುನ್ನಿ, ಬಾರೋ ಬಾ, ಬಂದು ನನ್ನ ಈ ಆಯುಧದ ರುಚಿಯ ನೋಡು ಬಾ.
ಹ್ಮ್ ಹ್ಮ್ ಬಲೆ ಬಲೆ. ಓಡಿ ಹೋದ. ಮಾತಿನಲ್ಲಿ ಮಹಾಪರಾಕ್ರಮ ಎಂದು ತೋರಿಸಿದ ಮಣಿಭದ್ರ ಓಡಿ ಹೋದ.
ಪರಾಕ್ರಮವಿರುವುದು ಅನಾಚಾರ ಅತ್ಯಾಚಾರಗಳಿಗಲ್ಲ, ದುಷ್ಟ ಸಂಹಾರಕ್ಕೆ, ಧರ್ಮ ರಕ್ಷಣೆಗೆ.
ನನ್ನ ಪಾಲಿಗೆ ನೀನೇ ದುಷ್ಟ.
ಹ್ಮ್.
ನಾನು ಕೇಳಿದ ವರಗಳನ್ನು ನಾನು ಹಿಂದಕ್ಕೆ ಪಡೆಯುತ್ತಿದ್ದೇನೆ. ನೀನು ಅಯೋಧ್ಯೆಗೆ ಬಂದು
ರಾಜನಾಗು ಕುಮಾರ.
ರಾಮನ ಬಾಣವು ಹುಸಿಯಾಗುವುದಿಲ್ಲ, ಅವನು ಕೊಟ್ಟ ಮಾತು ಹುಸಿಯಾಗುವುದಿಲ್ಲ.
ಸೀತೆಯ ವೀಕ್ಷಕರಿಗೆ ಚಿನ್ನ ಗೆಲ್ಲುವ ಸುವರ್ಣಾವಕಾಶ. ಈ ವಾರದ ಪ್ರಶ್ನೆ: ಲಕ್ಷ್ಮಣ ರಾಮನ ಬಳಿಗೆ ಬಂದು ಯಾರ ಮೇಲೆ ಯುದ್ಧ ಮಾಡಲು ಸಿದ್ಧನಾಗು ಅಂತ ಹೇಳುತ್ತಾನೆ? ಎ ಭರತ, ಬಿ ಕಾಡಿನ ರಾಜ, ಸಿ ರಾಕ್ಷಸರು, ಡಿ ಬೇಡರ ರಾಜ. ನಿಮ್ಮ ಉತ್ತರಗಳನ್ನು ಕಳುಹಿಸಲು ಕೊನೆಯ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಹನ್ನೊಂದು. ಆಯ್ಕೆಯಾದ ಐದು ಅದೃಷ್ಟಶಾಲಿಗಳು ಚಿನ್ನದ ನಾಣ್ಯವನ್ನು ಗೆಲ್ಲಿರಿ. ನಿಮ್ಮ ಉತ್ತರವನ್ನು ಅಂಚೆಯ ಮೂಲಕ ಈ ವಿಳಾಸಕ್ಕೆ ಕಳುಹಿಸಿ: Cinevistas limited, post box number ಒಂದು ಸೊನ್ನೆ ಮೂರು ಆರು, ರಾಜಾಜಿನಗರ್ ಹೆಡ್ ಆಫೀಸ್, ಬೆಂಗಳೂರು ಹತ್ತು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯವನುದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.